ಕೊಡು ನಾನು ಬರ್ತೀನಿ.
ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ್ ಮಾದೇವ ಗತಿಯೆಂದು ಮಾದೇವ ನೀವೇ, ಮಾದೇವ ನೀವೇ. ಬೆಟ್ಟತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ್ ಮಾದೇವ ಗತಿಯೆಂದು ಮಾದೇವ ನೀವೇ, ಬೆಟ್ಟದ್ ಮಾದೇವ ಗತಿಯೆಂದು ಅವರಿನ್ನು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ.
ದಡಕ್ಕೆ ಸೇರಿದವು. ಆಗ ಇರುವೆ ಪಾರಿವಾಳ
ಅಲ್ವಾ?
ಪಾರಿವಾಳ. ತರಗತಿ GLPS.
ಮಾನ್ಯ ಒಬ್ಬಳೇ ಬಂದಿರೋದು, ಗೌತಮಿ ಬರಲಿಲ್ಲ.
ಭಾಷಣ ಮಾಡುತ್ತಿದ್ದೇನೆ. ನನ್ನ ಹೆಸರು ಲಾಸ್ಯ. ನನ್ನ ದೇಶ ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಭಾ ವಿಶ್ವ.
ಬೆಣ್ಣೆಯ ತಿನಿಸಿ ಶಿರವ ಬಾಗಿ ನಡೆದಾಳೋ ರಾಧೆ ಬೃಂದಾವನಕ್ಕೆ, ನಡೆದಾಳೋ ರಾಧೆ ಬೃಂದಾವನ. ಧನ್ಯವಾದಗಳು. ಬೇಳೆ ಸಾರು ಮಾಡೋಣ ಬೇಡ ಅಂತಾಳೆ, ಕೋಳಿ ಸಾರು ಮಾಡೋಣ ಬೇಳೆ ಸಾರು ಮಾಡೋಣ ಅಂದ್ರೆ ಬೇಡ ಅಂತಾಳೆ, ಕೋಳಿ ಸಾರು ಮಾಡೋಣ ಅಂದ್ರೆ ಕುಣಿದು ಬರ್ತಾಳೆ.
ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಗಂಡು ಬೈತಾಳೆ. ಮಂಡೆ ಮೇಲೆ ಅಂಡೆ ಹತ್ಕೊಂಡು ನೀರಿಗೆ ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಗಂಡು ಬೈತಾಳೆ. ನೈಟಿ ಕೊಡ್ತೀನಿ ಬಾರೆ ಅಂದ್ರೆ ಬೇಡ ಅಂತಾಳೆ. ಕೊಡ್ತೀನಿ ಅಂದ್ರೆ ಕುಣಿದು ಬರ್ತಾಳೆ. ನೈಟಿ ಕೊಡ್ತೀನಿ ಬಾರೆ ಅಂದ್ರೆ ಬೇಡ ಅಂತಾಳೆ. ತಿನ್ನಂದ್ರೆ ಕುಣಿದು ಬರ್ತಾಳೆ. ಮಂಡೆ ಮೇಲೆ ಅಂಡೆ ಹತ್ಕೊಂಡು ನೀರಿಗೆ ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಗಂಡು ಬೈತಾಳೆ. ಮಂಡೆ ಮೇಲೆ ಅಂಡೆ ನೀರಿಗೆ ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಗಂಡು ಬೈತಾಳೆ. ಅವ್ವ ಚಪ್ಪಲಿ ಕೊಡ್ತೀನಿ ಬೇಡ ಅಂತಾಳೆ. ಐದು ಚಪ್ಪಲಿ ಕೊಡ್ತೀನಿ ಅಂದ್ರೆ ಕುಣಿದು ಬರ್ತಾಳೆ. ಮಂಡೆ ಮೇಲೆ ಹಂಡೆ ನೀರಿಗೆ ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಗಂಡು ಬೈತಾಳೆ. ಮಂಡೆ ಮೇಲೆ ಅಂಡೆ ಹಾಕೊಂಡು ನೀರಿಗೆ ಹೋಗ್ತಾಳೆ. ಹೋಗ್ತಾ ಬರ್ತಾ ಸುಮ್ಮನೆ ಬೈತಾಳೆ. ಪ್ಲಾಸ್ಟಿಕ್ ಬಳೆ ಕೊಡ್ತೀನಿ ಬೇಡ ಅಂತಾಳೆ. ಬಂಗಾರ ಬಳೆ ಕೊಡ್ತೀನಂದ್ರೆ ಕುಣಿದು ಬರ್ತಾಳೆ. ಪ್ಲಾಸ್ಟಿಕ್ ಬಳೆ ಕೊಡ್ತೀನಂದ್ರೆ ಬೇಡ ಅಂತಾಳೆ. ಬಂಗಾರ ಬಳೆ ಕೊಡ್ತೀನಂದ್ರೆ ಕುಣಿದು ಬರ್ತಾಳೆ.
ಎಲ್ಲಿ ಆ ರೆಕ್ಕೆಗೆಲ್ಲ ಗೋಲ್ಡ್ ಕಲರ್ ಹಾಕು ಸೈಡಲ್ಲಿ.
ಮಿಸ್ ಹಾಕಿದ್ದೀರಿ ಸ್ವಲ್ಪ ಫುಲ್ ಕಾಫಿ ಆಗುತ್ತೆ.
ಗೋಲ್ಡ್ ಕಲರ್ ಹಾಕ್ರಪ್ಪ.
ಏ
ಒಬ್ಬೊಬ್ರೆ ಮಾಡ್ಬೇಕು,
ಒಬ್ರು ಎಲ್ಲಿ ನೀವೆಲ್ಲ ಏನ್ ಮಾಡ್ತೀರಿ? ನೀವು ದೂರ ದೂರ ನಿಂತ್ಕೊಂಡು ನೋಡ್ರಿ, ಬೇಡ ಅನ್ನಲ್ಲ ನೋಡ್ರಿ.
ಒಬ್ರೇ ಮಾಡ್ಬೇಕು, ಯಾರು ಹೆಲ್ಪ್ ಮಾಡಬಾರ್ದು.
ಯಶವಂತ್ ಅಂತ ಬರ್ಕೋಬೇಕಾ?
ಯಶವಂತ್ ಸರ್. ಏನ್ ಅವನ ಹೆಸರು? ನಿತಿನ್ ಏನು?
ಹೆಸರು ಹೇಳ್ತಾರೆ ಸರಿಯಾಗಿ. ಅಲ್ಲಿ ಯಶವಂತ್ ಅಂತ ಬರ್ದಿದಾರಲ್ಲ ಹೆಸರು.
ಏ ಮಲ್ಲಣ್ಣ, ಏ ಯಾರ್ಯಾರೋ ಒಂದೊಂದ್ ಹೆಸರು ಬರಿಬೇಡ್ರಿ, ಅವ್ರ ಅದೇ ಹೆಸರು ಬರ್ಕೊಂಡು ಹೋಗ್ತಾರೆ. ಆಟ ಆಗೋಗ್ಬಿಡುತ್ತೆ. ನಾವು
ಮೇಡಮ್, ಯಾರಾದ್ರೂ ಒಬ್ಬರದ್ದು ಇದು ಮಾಡಿ, ಇವನ್ ಮಾಡೋಣ ಅವನು ಮಾಡೋಣ, ಯಾರ್ದು ಹೇಳೋದು ನಾವು?
ಇನ್ನು ಮೂರು ಮಾಡಿದಾರೆ ತೂಬಗೆರೆ, ಇಲ್ಲಿ
ಸರ್ ಇದಂತೂ LPS ಅವ್ರಿಗೆ LPS ಅವ್ರಿಗೆ 3-4 ಜನಕ್ಕೆ ಬಿಟ್ಟಿದ್ವಿ, ಚೆನ್ನಾಗಿ ಮಾಡ್ಕೊ ಬನ್ನಿ ಅಂತ.
ಅದೇ ಸ್ಪೇಸ್ ಅಲ್ಲಿ.
ಅವರೆಲ್ಲರೂ ಬಂದು ಇಲ್ಲಿ ಮಾಡ್ಬಿಟ್ಟು.
ಮಿಥುನೇನಾ మేడం మీకు అವೆರಡು ಹಂಗಾರೆ ನಿಮ್ದು ಅವೆರಡರಲ್ಲಿ ಯಾವ್ದು ಒಂದು ತೀರ್ಮಾನ. పాట తీసుకోపోండి సార్, బాగా ఇస్తుంది. భావగీతలు వస్తా పాడుతా ఉన్నారు.
ಈ ಕಡೆ.
ಹೇಳದ್ರಲ್ಲ ಮಿಸ್ಸು. ಇನ್ನೊಂದು ಈಗ ಯಾರೋ ಹೆಸರು ಬಂದಿದ್ದು ಗ್ಯಾರಂಟಿನೇನಾ?
ಮತ್ತೆ.
రవీనా రవీనా
Wait, pass both of you.
ತೂಕೆರೆ ಆಗಿದೆ. ನರಸಿಂಹನಲ್ಲಿ
ನರಸಿಂಹನಲ್ಲಿ ಒಂದೇ ನರಸಿಂಹನಲ್ಲಿ ಒಂದೇ ಮಾಡಿರೋದು ಹಂಗಾರೆ.
ಜಿಯಾ.
ನೋಡ್ರಿ ಎಲ್ಲೈತೆ ರಾಮ್ ರಾಮ್ ನರಸಿಂಹನಲ್ಲಿ.
ನರಸಿಂಹನಲ್ಲಿ ಆ ಕಡೆ ಅಲ್ಲಿ ಮಾಡಿರೋದು.
ಯಾರ ಯಾರ?
ನರಸಿಂಹನಲ್ಲಿ ಎಲ್ಲೇ ಅಲ್ಲ ಅಲ್ವಾ?
ಮಾಡಿರೋದು ಗಣೇಶನ್ ಮಾಡಿರೋದು ಅಲ್ಲಿ ಆ ಮೂಲೆಯಲ್ಲಿ.
ಏ ಮೇಷ್ಟ್ರ.
ಕೊಡ್ತಾ ಇರ್ಬೇಕಾದ್ರೆ ಈ ಸೈಡ್ ಹಂಗಿದೆಯಾ ನೋಡಲ್ಲಿ.
ಬರ್ರಿ, ಇಲ್ಲಿ ಫೋಟೋ ತೆಗಿತಾವ್ರೆ. ಐಶಾ.
ಆಡ್ದಾ?
ಕಾರಣ ಅಲ್ಲ ಇದು.